ನಮಸ್ಕಾರ, ನನ್ನ ಹೆಸರು ಹೃತಿಕ್ ಹೆಚ್. ನಾನು ಒಂಬತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ, ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ. ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆ ದಿನದಂದು ನಾನು ಪ್ರಯುಕ್ತವಾಗಿ ನಾನು ಮಾಡಿರುವ ಮಾದರಿ ಏನೆಂದರೆ ಮಳೆ ಸಂರಕ್ಷಕ ಹೇಳಬಹುದು. ಈಗ ಇದು ಇದಕ್ಕೆ ಮಾಡಲಿಕ್ಕೆ ಏನೇನು ವಸ್ತುಗಳು ಬೇಕು ಎಂದರೆ ಒಂದು ಡಿ ಸಿ ಮೋಟರ್, ಒಂದು ರೈನ್ ಸೆನ್ಸರ್ ಮತ್ತು ಒಂದು ಸ್ವಿಚ್ ಪ್ಲಗ್, ಒಂದು ಬ್ಯಾಟರಿ, ನೈನ್ ವೋಲ್ಟ್ ಬ್ಯಾಟರಿ ಬೇಕು. ಇಷ್ಟು ಒಂದು ಇದು ಇದು ಈಗ ಹೇಗೆ ಏನು ಮಾಡುತ್ತೆ, ಇದು ಕಾರ್ಯನಿರ್ವಹಿಸಿ ಹೇಗೆ ನಡೆಸಿ ಅಂತ ತೋರಿಸ್ತೀನಿ. ಈಗ ಒಂದು ಮನೆ ಇದೆ. ಮನೆ ಒಳಗಡೆ ಮನೆ ಹೊರಗಡೆ ಬ ಬಟ್ಟೆಯನ್ನು ಆರಾಕಿದ್ದಾರೆ. ಆರಾಕಿದ್ದಾಗ ಮಳೆ ಬಂದರೆ ಅಕಸ್ಮಾತು ಅವರೆಲ್ಲ ಊರಿಗೆಲ್ಲ ಹೋಗಿರ್ಬೋದು. ಅಕಸ್ಮಾತ್ ಎಕ್ಸಾಂಪಲು ಮಳೆ ಬಂದುಬಿಟ್ರೆ ಅವಾಗ ಬಟ್ಟೆಗಳೆಲ್ಲ ಬಟ್ಟೆಗಳೆಲ್ಲ ಒಳಗೆ ಹೋಗ್ಬೇಕು, ಇಲ್ಲ ಇಲ್ಲಾಂದರೆ ನೆಂದೋಗ್ಬಿಡ್ತಾವೆಲ್ಲ ಬಟ್ಟೆಗಳು. ಆ ನೆಂದೋಗೋ ಬದಲು ನಾವು ಮಳೆ ರಕ್ಷಣೆ ಇವರು ಬಟ್ಟೆಗಳನ್ನ ರಕ್ಷಣೆ ಮಾಡ್ಬೋದು ಮಳೆಯಿಂದ. ಅದು ಹೇಗೆ ಅಂದರೆ, ಈಗ ರೈನ್ ಸೆನ್ಸರ್ ಮೇಲಿಟ್ಟಿದ್ದೇವೆ ನಾವು, ಈಗ ತೋರಿಸುತ್ತೇನೆ. ಇಲ್ಲಿ ನಾನು ಹನಿ ಹನಿಯಾಗಿ ಮಳೆ ಹನಿಯನ್ನು ಬಿಡುತ್ತಿದ್ದೇನೆ. ಈಗ ಇದು ಒಳಗೆ ಹೋಯಿತು. ಮಳೆ ಬಂದರೆ ಒಳಗೆ ಹೋಗುತ್ತೆ, ಬಿಸಿಲು ಬಿಸಿಲಲ್ಲಿ ಇಟ್ಟಾಗ ಇದು ಹೊರಗೆ ಬರುತ್ತೆ. ಬಿಸಿಲಲ್ಲಿ ಇಟ್ಟಾಗ ಇದು ರಿಟರ್ನ್ ಹೊರಗೆ ಬರುತ್ತೆ.
ಹ್ಞೂ ಹೇಳು.
ರೈತರೆಲ್ಲರೂ ಏನೋ ಹೊಲ ತೋಟ ಎಲ್ಲ ಹೋಗಿದ್ದಾಗ ಅಕಸ್ಮಾತ್ ಇವರು ಹೋಗಿದ್ದಾಗ ಈ ಬಟ್ಟೆ ಒಣಗೋಗಿರ್ತಾರೆ, ಅವ್ರ ಮಕ್ಕಳು ಯಾರು ಇರೋ ಮನೇಲಿ ಅವಾಗ ಬಟ್ಟೆ ನೆಂದೋಗ್ತವೆ. ಅದ್ರ ಬದಲು ನಾವು ಈ ಥರ ರೈನ್ ಸೆನ್ಸರ್ ಅನ್ನೋ ಒಂದು ವಸ್ತು ಮೇಲೆ ಮನೆ ಮೇಲೆ ಇಟ್ಟರೆ, ಮನೆ ಮೇಲೆ ಇಟ್ಟು ಕರೆಂಟ್ ಬಂದಾಗ ಇಟ್ಟಾಗ ಇಲ್ಲಿಟ್ಟು ಬಟ್ಟೆ ಒಳಗೂ ಹೋಗುತ್ತೆ, ಬಿಸಿಲು ಬಂದಾಗ ಹೊರಗೂ ಬರುತ್ತೆ. ಅವ್ರು ಕಷ್ಟಪಡೋದೇ ಬೇಕಾಗಿರೋದಿಲ್ಲ ಅವಾಗ. ಮತ್ತು ಈ ಈ ಚಟುವಟಿಕೆಯಿಂದ ಇದನ್ನ ತಿಳಿಯಬಹುದು. ಈಗ ಮತ್ತೊಂದು ಚಟುವಟಿಕೆ ಮಾದರಿ ಏನೆಂದರೆ ವ್ಯಾಕ್ಯೂಮ್ ಕ್ಲೀನರ್. ಇದಕ್ಕೆ ಮಾಡಬೇಕಾದ ಸಾಮಗ್ರಿಗಳೆಂದರೆ ಒಂದು ಬಾಟಲ್ ಬೇಕು. ಆ ಬಾಟಲ್ನ ಅರ್ಧ ಭಾಗಕ್ಕೆ ಕಟ್ ಮಾಡಬೇಕು. ಅರ್ಧ ಭಾಗವನ್ನು ಕಟ್ ಮಾಡಿಬಿಟ್ಟು ಕಟ್ ಮಾಡಿಬಿಟ್ಟು ಇದ್ರ ಒಳಗಡೆ ಒಂದು ಡಿ ಸಿ ಮೋಟರನ್ನು ಫಿಟ್ ಮಾಡ್ಬೇಕು. ಇಲ್ಲಿ ಈ ಒಳಗಡೆ ಡಿ ಸಿ ಮೋಟರ್ ಇಟ್ಟು ಅದ್ರ ಅದಕ್ಕೆ ಫ್ಯಾನ್ ಹಾಕಬೇಕು ನಾವು. ಫ್ಯಾನ್ ಹಾಕಿದ ನಂತರ ಅದಕ್ಕೆ ಬಟ್ಟೆ ಕಟ್ಬಿಟ್ಟು ಅದಕ್ಕೆ ರಂಧ್ರ ಮಾಡಬೇಕು, ಸಣ್ಣ ಸಣ್ಣದಾಗಿ ರಂಧ್ರ ಮಾಡಿಬಿಟ್ಟು ಮೇಲ್ಗಡೆ ಮತ್ತೆ ಕ್ಯಾಪ್ ಹಾಕ್ಬಿಟ್ಟು ಅಂಟು ಹಾಕ್ಬೇಕು. ಅಂಟು ಹಾಕಿದ್ಮೇಲೆ ಮೇಲ್ಗಡೆ ಕೈ ಕ್ಯಾಪಿಗೆ ಒಂದು ಪೈಪ್ ಇಕ್ಬೇಕು. ಕ್ಯಾಪಿಗೆ ಪೈಪ್ ಇಕ್ಬಿಟ್ಟು ಆಮೇಲೆ ನಾವು ಒಂದು switch, nine volt battery, plug, ಒಂದು ಇಡಿಕೆ. ಈಗ ಇದು ಕಾರ್ಯ ಹೇಗೆ ನಿರ್ವಹಿಸುತ್ತದೆ ಎಂದು ನೋಡೋಣ. ಇದು ಒಳಗೂ ಎಳೆಯುತ್ತೆ, ತಿರ್ಗ ಮತ್ತೆ ಹೊರಗೆ ತಳ್ಳಬಹುದು ಇದು.
ಈ ರೀತಿ ತಳ್ಳಬಹುದು ಮತ್ತು ಒಳಗೂ ಎಳ್ಕೋಬಹುದು ಇದನ್ನು.